ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಯತ್ನಾಳ್ ಅವರು ಚಿಂಚೋಳಿ ಫ್ಯಾಕ್ಟ್ರಿ ಬಂದ್ ಮಾಡಿದ್ರು.
ಪರಿಸರ ಮಾಲಿನ್ಯ ಇದಾಗಿದೆ,
ನೋಡಿ, ಇದು ಕಾನೂನು ಪ್ರಕಾರ ಸಹ ಸರ್ಕಾರಗಳ ಕ್ರಮ ಕೈಗೊಳ್ತಾರೆ. ಇವತ್ತು ಅದು ಯಾವುದು ಬೋರ್ಡು, ಅದು ಪರಿಸರ ಮಾಲಿನ್ಯ ಬೋರ್ಡು, ಅದಕ್ಕೇನು ಅಧ್ಯಕ್ಷರು ಇವತ್ತು ಸಹ ಕಾಂಗ್ರೆಸ್ನವರು ಇಲ್ಲ ಅಲ್ಲಿ, BJPಯವರ ಅವಧಿಯಲ್ಲೇ ಆಗಿದಂಥ ಅಧ್ಯಕ್ಷರಲ್ಲಿ.
ಪರಿಸರ ಮಾಲಿನ್ಯ.
ಹೀಗಾಗಿ ಅದು ಕಾನೂನು ಯಾವುದೇ ಒಂದು ಫ್ಯಾಕ್ಟ್ರಿ, ಯತ್ನಾಳ್ ಫ್ಯಾಕ್ಟ್ರಿ ಅಂತಲ್ಲ, ಇವತ್ತು MB. Patil factory ಇರ್ಬೋದು, ಮತ್ತೊಬ್ಬರ ಫ್ಯಾಕ್ಟ್ರಿ ಇರ್ಬೋದು, ಕಾನೂನಾತ್ಮಕವಾಗಿ ಏನು ನಡೆದಿರ್ತದೆ ಆ ಪ್ರಕಾರ ಕ್ರಮ ಕೈಗೊಂಡಿರ್ತಾರೆ. ಅದು ಸರಿ ಇಲ್ಲದಿದ್ದರೆ ಅವರು ಅದನ್ನು ಪ್ರಶ್ನಿಸಬೇಕಾಗ್ತದೆ ಕೋರ್ಟ್ನಲ್ಲಿ. ಅದ್ರ ಬಗ್ಗೆ ಅವರು ಕೋರ್ಟ್ ಮೆಟ್ಟಿಗೆ ಹತ್ತಬೇಕಾಗ್ತದೆ.
ಸರ್, ಸರ್ಕಾರ ಟಾರ್ಗೆಟ್ ಮಾಡಿ ಹಿಂಗ್ ಮಾಡಿದೆ ಅಂತಾರೆ ಸರ್.
ನೋಡಿ, ನಾನು ಹೇಳಿದ್ದಲ್ಲ, ಅಧ್ಯಕ್ಷ ನಮ್ಮವರಲ್ಲಪ್ಪ, ಅಧ್ಯಕ್ಷರು ಮಾತ್ರ BJP ಅವ್ರದ್ದೇ ಕೈವಾಡ ಇದೆ. ಅದು ಅಧ್ಯಕ್ಷರು BJP ಅವರು, BJP ಅವಧಿಯಾಗ ಆಗಿದ್ದು ಅಂದ್ರೆ BJP ಅವರೇ ಯತ್ನಾಳ್ ಅವ್ರ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ.
ಸರ್, ಅವರು ಬೈಲರಿಗೆ ಯಾವುದು ಪರ್ಮಿಷನ್ ತೊಗೊಂಡಿದ್ದಿಲ್ಲ. ಅಲ್ಲಿ ತನಿಖೆ ಹೋಗೋ ಸಂದರ್ಭದಲ್ಲಿ ಬೈಲರ್ ಅನಧಿಕೃತವಾಗಿ ನಡೆಸ್ತಾ ಇದ್ರು ಅನ್ನೋದು.
ಅದೇ ರೀತಿಯಲ್ಲಿ ಇದೆಲ್ಲ ಕಾನೂನಾತ್ಮಕ ಸಮಸ್ಯೆ. ಇದಕ್ಕೂ ರಾಜಕೀಯವಾಗಿ ಹೀಗೆ ಮಾತಾಡಿದ್ರೆ ನಾವು ಹಿಂಗೆ ಹೇಳ್ಬೇಕಾಗ್ತದೆ.
ಈಗ ಶಾಮನೂರು ಶಿವಶಂಕರಪ್ಪ ಅವರು ಇಲ್ಲ ಯಡಿಯೂರಪ್ಪ ಅವ್ರ ಬಗ್ಗೆ ಮತ ಚಲಾಯಿಸ್ತಿದ್ದಾರೆ ಅನ್ನೋದು.
ನೋಡಿ, ಹಿರಿಯರಾಗಿ ಇವತ್ತೊಂದು ದಿವಸ ಮಕ್ಕಳಿಗೆ ಒಂದು ದಿವಸ ಆಶೀರ್ವದಿಸಿರ್ತಾರೆ, ಒಳ್ಳೆ ಕೆಲಸ ಒಂದೊಂದು ಕಾರ್ಯಕರ್ತರು ಹೇಳಿರ್ತಾರೆ. ಇದಕ್ಕೆ ಅರ್ಥಕ್ಕೆ ಅನರ್ಥಕ್ಕೆ ಇಸ್ಕೊಳ್ಳುವಂಥದ್ದು ಆಗೋದಿಲ್ಲ. ಚುನಾವಣೆ ಬಂದಾಗ ಈಗ ಶಾಮನೂರವ್ರು ಕಾಂಗ್ರೆಸ್ನಿಂದ ನಿಂತಿರ್ತಾರೆ ಏನ್ರಿ, ಕಾಂಗ್ರೆಸ್ ಶಾಮನೂರವರು ಕೂಡ ನಾಳೆ ಶಿವಮೊಗ್ಗಕ್ಕೆ ಬಂದಾಗ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡ್ತಾರೆ. ಒಂದು ವೇದಿಕೆ ಇರ್ತದ, ಯುವಕದನ ಮಕ್ಕಳ ಸಮಾನದನ, ಆಯ್ತಪ್ಪ ಒಳ್ಳೆ ಕೆಲಸ ಮಾಡಿದೀನಿ ಇದು ಅಂತ ಹೇಳಿದಾರೆ ಅದನ್ನ ಕಾರ್ಯಕ್ರಮದಲ್ಲಿ. ಅದನ್ನ ದೊಡ್ಡದಾಗಿ ಬಿಂಬಿಸ್ತಿದ್ದಾರೆ.
ಇಲ್ಲ, ಕಾಂಗ್ರೆಸ್ ಅದು ಇಫೆಕ್ಟ್ ಆಗಂಗಿಲ್ಲ.
ಯಾರಿಗೆ ಈಗ ಎಷ್ಟೋ ಸಲ ಹೇಳ್ತಾರೆ, ಈಗ MB.
ಕಾಂಗ್ರೆಸ್ಗೆ ಹಂಗಿದ್ರೆ ಇಫೆಕ್ಟ್ ಆಗಂಗಿಲ್ಲ.
ಪಾಟೀಲ್ ಬಂದು ರಗಡ್ ಮಂದಿ ಹೋಗಿರ್ತಾರೆ, ಯಡಿಯೂರಪ್ಪನವ್ರು ಬಂದ MB. Patil ಭಾಳ ಒಳ್ಳೆ ಕೆಲಸ ಮಾಡಿದಾರೆ ಅಂತ ರಗಡ್ ಸಲ ಹೋಗಿದಾರೆ. ಅಂದ್ರೆ ಏನಾಯ್ತು?
ಅವ್ರು ಮತ ಹಾಕಿ ಅಂತ ಆರಿಸ್ತಾನೆ ಅಂತ ಹೇಳಿದ್ರು.
ಏನೋ ಒಂದು ವಯಸ್ಸು ಅವ್ರಿಗೆ ಹೇಳಿದಾಗ ಏನೋ ಹೇಳಿದಾರೆ ಅದನ್ನ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು BJP high command ಭೇಟಿಯಾಗಿದ್ರು, ಅವರು ಸಹ BJP ಹೋಗ್ತಾರ ಅನ್ನೋದು ಕೂಡ ಇದೆ.
ಯಾರು ಹೇಳಿದ್ರು?
ಈಗ ಅವರು ಭೇಟಿಯಾಗಿದ್ದು
ಯಾರು ಹೇಳಿದಾರಪ್ಪ ಭೇಟಿಯಾಗಿದ್ರು? ಸತೀಶ್ ಜಾರಕಿಹೊಳಿ ನನಗೆ ಆತ್ಮೀಯರು ಏನ್ರಿ, ಅವ್ರೇನ್ರ BJP ಅವ್ರು ಭೇಟಿ ಆಗಿದ್ರೆ ನನಗೆ ಗೊತ್ತಿರ್ತಿತ್ತು. ಯಾರು ಹೇಳಿದ್ರಪ್ಪ ನಿಮ್ಗೆ ಭೇಟಿಯಾಗಿದಾರಂತ?
ನಿನ್ನೆ ಸಹ ವರದಿಗಳಾಗಿದೆ ಸರ್, ಅದೇ ಭೇಟಿಯಾಗ್ಯಾರ.
ಏನು ವರದಿಗಳು? ಸುಮ್ಮನೆ ಏನ್ರ ಆದ್ರೆ ಯಾರಿಗೆ ಭೇಟಿಯಾಗಿದಾರಪ್ಪ? ಶಶಿ ನಿಮ್ಮ ಬಂದಾಗ ಫೋನ್ ಮಾಡ್ಲಾ ಅವ್ರಿಗೆ?
ಸರ್, ಈಗ ಸರ್ ಜನಾರ್ದನ್ ರೆಡ್ಡಿ ಅವರು ಸರ್
ಕಾಂಗ್ರೆಸ್ಗೂ ಬೇರೆ ಯಾರು ಬರ್ತಾ ಇದ್ದಾರೆ ಸರ್?
ಜನಾರ್ದನ್ ರೆಡ್ಡಿ ಅವರು BJP ಆಗಿದ್ರು, BJP ಹೊರಗೆ ಬಂದ್ರು, ಮೈನ್ಸ್ ಕೇಸಸ್ ಅದು. ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಮಾತಾಡಂಗಿಲ್ಲ. ಸತೀಶ್ ಜಾರಕಿಹೊಳಿ ಬಗ್ಗೆ ಹೇಳಿದಾಗ ನನಗೆ ಗೊತ್ತಿರ್ತದೆ ಅದು.
ಅಲ್ಲ ಸರ್, ಕಾಂಗ್ರೆಸ್ಗೂ ಅನೇಕ ಜನರು ಬಿಜೆಪಿಯಿಂದ ಬರ್ತಾರೆ ಅಂತ ಮುಂಚೆ ಕೂಡ ಹೇಳಿದ್ರಿ. ಸೊ ಈ ನಿಟ್ಟಿನಲ್ಲಿ ನಿಮ್ಮ ಒಂದು ಪ್ರೊಸೆಸ್ ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂತ,
ಆಗ್ತದೆ, ಸಂದರ್ಭ ಬಂದಾಗ ಆಗ್ತದೆ.
ಯಾರೆಲ್ಲ ಬರ್ಬೋದು
ನಿಮ್ಗೆ ಗೊತ್ತಿದೆ, ನನಗಿಂತ ಜಾಸ್ತಿ ನಿಮ್ಗೆ ಗೊತ್ತಿದೆ ಯಾರೆಲ್ಲ ಬರ್ತಾ ಇದಾರೆ ಅಂತ ಗೊತ್ತಿದೆ ನಿಮ್ಗೆ.
ನಮ್ಗೆ ಗೊತ್ತಿಲ್ಲ ಸರ್, ನೀವೇ ಹೇಳಿ ಸರ್. ಅಂದ್ರೆ ಯಾರು ನಿಮ್ಮ ಯಾರಾದ್ರೂ ಬರ್ತಾ ಇದ್ದಾರೆ?
ಅಟ್ಲೀಸ್ಟ್ ಎಷ್ಟು ಶಾಸಕರು, ಎಷ್ಟು ಏನು, ಎಷ್ಟು ಶಾಸಕರು?
ಎಸ್ ಸರ್.
Yes sir.
ಅದನ್ನೆಲ್ಲ ಇಲ್ಲಿ ಪತ್ರಿಕರ ಮುಂದೆ ಹೇಳಕ್ ಬರೋದಿಲ್ಲ. ಅದನ್ನ
ಅಲ್ಲ ಸರ್, ಯಾರು ಬೇಡ ಸರ್, ಸಂಖ್ಯೆನಾದ್ರೂ ಹೇಳಿ ಸರ್ ಅಟ್ಲೀಸ್ಟ್ ನೀವು.
ಬರ್ತಾರಪ್ಪ, ಭಾಳ ಜನ ಬರ್ತಾರೆ.
ಸರ್,
Yes sir.
Thank you.
ಈಗ ಸರ್ ಮತ್ತೆ ಪ್ರತ್ಯೇಕ ಲಿಂಗಾಯತ.
ಏನಾದ್ರು ವೀರಶೈವರು ಸಹ ಒಂದು ಹೇಳ್ತಾರೆ ಸರ್.
ನೋಡು, ಅವ್ರು ವೀರಶೈವ ಧರ್ಮದವರು ಒಂದು ರೆಸಲ್ಯೂಷನ್ ಪಾಸ್ ಮಾಡಿದಾರ. ನಾವು ಚತುರ್ವರ್ಣದಿಂದ ಇಲ್ಲ, ನಾವು ಒಂದು ವೀರಶೈವ ಲಿಂಗಾಯತ, ನಾವೊಂದು ಧರ್ಮ ಅಂತ ಹೇಳಿದ್ದಾರೆ. ನಮ್ಮ ಉಪಜಾತಿಗಳು ಜಾತಿಗಳು ಧರ್ಮದ ಕಾಲಮ್ನಲ್ಲಿ ನೀವು ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ. ನಾವು ಚತುರ್ವರ್ಣದಾಗಿಲ್ಲಲ್ಲ, ಹಿಂದೂ ವರ್ಣದ ಹಿಂದೂ ಧರ್ಮದ ಚತುರ್ವರ್ಣದಾಗ ನಾವಿಲ್ಲ ಅಂತ ಇವತ್ತು ದಿವಸ ಅವ್ರು ಹೇಳಿದಂತಂದ್ರೆ ಮಾಡಿದ್ದಾರೆ.
ಸರ್, ನಿಗಮ ಮಂಡಳಿಗಳ ಅವಧಿ ಬರೀ 2 ವರ್ಷ ಅನ್ನೋ ಚರ್ಚೆ ನಡೆದಿದೆ ಸರ್.
ಮತ್ತು
ಬರೀ 2 ವರ್ಷ ಇರುತ್ತೆ ನಿಗಮ ಮಂಡಳಿ.
ನನಗೆ ಗೊತ್ತಿಲ್ಲ, ಅಂಟಿಲ್ ಫರ್ದರ್ ಆರ್ಡರ್ಸ್ ಮಾಡಿರ್ತಾರಂತ ನನಗೆ.
ಸರ್,
ಬಹಳಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಏನಂತ ಅದಕ್ಕೆ
ಅಂದ್ರೆ ನಮ್ಗೆ ನಿರೀಕ್ಷೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಈಗ
ಸ್ವಾಭಾವಿಕವಾಗಿ ಇರುತ್ತೆ ಅದು ಎಲ್ಲರೂ ಕೂಡ ಭಾಳಷ್ಟು ಮಂದಿ.
ನಾಡಗೌಡರು ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸ್ತಾರೆ ಸರ್.
ಯಾರು ಯಾರು ಯಾರು
ಬೆಂಬಲಿಗರಿದ್ದಾರೆ ನಾಡಗೌಡರು ಬೆಂಬಲಿಗರು, ನಾಡಗೌಡರು ಬೆಂಬಲಿಗರು.
ಗೊತ್ತಿಲ್ಲ ಅವರು. ನಾನು ಅವರೇನು, ಅವರು ಮಾಜಿ ಸಚಿವರು ಏನು, ಅವ್ರ ನಿಗಮ ಮಂಡಳಿಕ್ಕಿಂತ ಅವ್ರ ಮುಂದೆ ವೇಟ್ ಮಾಡಿ ಮಂತ್ರಿ ಆಗ್ಬೇಕಾಗಿತ್ತು ನನ್ನ ಪ್ರಕಾರ. ಆದರೆ ಇವತ್ತು ದಿವಸ ಅವ್ರು ನಿಗಮ ಮಂಡಳಿ ಅಪ್ರೂವ್ ಮಾಡ್ಕೊಂಡಿದ್ದಾರೆ. ಮತ್ತು ಅದನ್ನ ನಾನೇನು ಅದು KSDL ನಾನೇ ಅದಕ್ಕೆ ಮಂತ್ರಿ ಇದ್ದೀನಿ. ಅದಕ್ಕೆ KSDL Mysuru sandal soap ಅದನ್ನು ಕೂಡ ಭಾಳ ಒಂದು ಮೈಸೂರು ನಾಲ್ವಡಿ ಕೃಷ್ಣರಾಜರು ಮಾಡಿದಂಥ ಒಂದು ಸಂಸ್ಥೆ, ಅದು ಕೂಡ ದೊಡ್ಡ ಒಳ್ಳೆಯ ಸಂಸ್ಥೆ.
ಲೋಕಸಭಾ ಚುನಾವಣೆ ವಿಜಯಪುರದಿಂದ ಅಭ್ಯರ್ಥಿಗಳ ಆಯ್ಕೆಗೆ ತೀರಾ ಪೈಪೋಟಿ ನಡೆದಿದೆ. ಸೊ ಯಾವ ರೀತಿ ಪೈಪೋಟಿ ಇದೆ ಮತ್ತು ಹೊರಗಿನವ್ರು ಏನಾದರೂ ಬರ್ತಾರೆ ಅಥವಾ?
ಅದೆಲ್ಲ ನೋಡಿ ಬಹುಶಃ ಯಾರು ಹೊರಗಿನವ್ರು ಬಂದರೂ ಕೂಡ ಕನ್ಸಿಡರ್ ಮಾಡ್ತೀವಿ. ಯಾವಾಗಲೂ ಕೂಡ ರಾಜಕೀಯವಾಗಿ ನಾವು ತೆರೆದ ಪುಸ್ತಕ ಇರ್ತದೆ, ಯಾರು ಚುನಾವಣೆ ಗೆಲ್ಲಕ್ಕೆ ಸಾಧ್ಯ ಅದ, ಏನು ಸಾಮಾಜಿಕ ಇದರಲ್ಲಿ ಜಾತಿ ಇದನ್ನ ಇವೆಲ್ಲನೂ ಕೂಡ ವಿಚಾರ ಮಾಡ್ತಿರ್ತೀವಿ. ಆದರೆ ನನ್ನ ಪ್ರಕಾರ ಎಲ್ಲನೂ ಸ್ಥಳೀಯವಾಗಿ ಇವತ್ತು ದಿವಸ ಅಭ್ಯರ್ಥಿಗಳಿದ್ದಾರೆ, ಭಾಳಷ್ಟು ಜನ ಇದ್ದಾರೆ. ಸ್ಥಳೀಯರಿಗೆ ಇವತ್ತು ದಿವಸ ಲೋಕಸಭೆ ಟಿಕೆಟ್ ಸಿಗುವಂಥ ಅವಕಾಶ ಜಾಸ್ತಿ ಇದಾವೆ
ಈ ಬಾರಿ ಡೆಫಿನೆಟ್ ಆಗಿ ಕಾಂಗ್ರೆಸ್ ಧ್ವಜ ಹಾರಿಸೋದು ಸರ್
ನಿಶ್ಚಿತವಾಗಿ.
ಸರ್, ಅಲ್ಲಿ ನೀವು ಮನ್ KDP ಸಭೆಯಲ್ಲಿ ಅಕ್ವಾಡಕ್ಟ್ ಬಗ್ಗೆ ಮಾತಾಡಿ, ನಡೀತಾ ಇದೆ ಅಕ್ವಾಡಕ್ಟ್
ಬರಲ್ಲ ಬಿಡು ಅದನ್ನ. ಕ್ವಾರಿಂಗ್ ಅಲ್ಲ, ಕ್ವಾರಿಂಗ್ ಅಲ್ಲ, ನಾನು ಮಾತಾಡ್ತೇನೆ ವಿಷಯ ಅದನ್ನು ನನಗೆ ಗೊತ್ತಿಲ್ಲ.
ಕ್ವಾರಿ ನಡೀತಾ ಇದೆ. ಏನು ಸರ್ ಫರ್ದರ್ ಎಷ್ಟು ಅದು?
ನಾನು ಹೇಳಿದೆ ಅದನ್ನು ಕ್ವಾರಿಂಗ್ ಗೊತ್ತು, ನಾನು ಆಮೇಲೆ ಅದು ಮಾಹಿತಿ ಪಡ್ಕೊಂಡಿಲ್ಲ, ಮಾಹಿತಿ ಪಡ್ಕೊಂಡು ಹೇಳ್ತೇನೆ.
ಏ ಡಿಸ್ಪ್ಲೇ
ಸರ್, ಇನ್ನೊಂದು ಸರ್, ಈ ರಾವಣ ಮೂರ್ತಿ ಕೆತ್ತ ಅರುಣ್ ಯೋಗಿರಾಜ್ ಇದಾರೆ ಸರ್, ಅವ್ರಿಗೆ ಮೈಸೂರು ಮಹಾನಗರ ಪಾಲಿಕೆ ದುಡ್ಡು ಕೊಡ್ಬೇಕಾಯ್ತು ಸರ್. 16 ಲಕ್ಷ ಬಾಕಿ ಉಳಿಸ್ಕೊಂಡಿದ್ದಾರೆ ಅರುಣ್ ಯೋಗಿರಾಜ್ ಅವರಿಗೆ.
ಯಾರು
ಅಂದ್ರೆ ಅವರು
ಮೈಸೂರು
ಮಹಾನಗರ ಪಾಲಿಕೆ.
ಮೈಸೂರು ಮಹಾನಗರ.
ಗಮನಿಸ್ತೀನಿ, ನಾನು ಕೂಡ ಹೇಳ್ತೇನೆ, ಯಾರಿಗೆ ಸಂಬಂಧಿಸಿದ ಸಚಿವರಿಗೆ ಹೇಳ್ತೇನೆ, ಅದನ್ನು ಬಿಡುಗಡೆ ಮಾಡ್ರಿ ಅಂತ ಹೇಳಿ.